ಆಯ್ತಲ್ಲ, ಈಗ ಬೇಜಾರಾಗ್ತದೆ ನನಗೆ, ಹೋಯ್ತಲ್ಲ ಅಂತೇಳಿ. ಇವಾಗ ನಾನು ಎದುರು ಬಂದೆ, ಜಾನ್ ಅವರು ಹಿಂದೆ ಇದ್ದಾರೆ. ನೋಡಿ, ಎಲ್ಲ ಕಡೆ ಹೇಗೆ ಕಾಣ್ತಾ ಇದೆ ನೋಡಿ. ಇದ್ದೇನೆ, ನೋಡೋಣ vitha ಚುರ್ಮುರಿ ಹೇಗೆ ಬರ್ತದೆ ಅಂತೇಳಿ. ನೋಡಿ, ಇಷ್ಟು ತರಕಾರಿ ಸಿಕ್ಕಿತ್ತು, ಸ್ವಲ್ಪ ಸ್ವಲ್ಪ ಸಿಕ್ಕಿತ್ತು. ಏಕ ಈಗ ಮುಗೀತಾ ಬಂದಿದೆ. ಹಾಗೆ ಸ್ವಲ್ಪ vitha familyಗೆ ನಿಮಗೆಲ್ಲರಿಗೂ ಸ್ವಾಗತ. ಇವಾಗ ನಾನು ಬೆಳಗ್ಗೆನೇ ವ್ಲಾಗನ್ನು ಸ್ಟಾರ್ಟ್ ಮಾಡ್ತಾ ಇದ್ದೇನೆ. ಬೆಳಗಿನ ಕೆಲವೆಲ್ಲ ಕೆಲಸ ಆಯಿತು. ಹಾಗೆ ಪೂಜೆಗೆ ನಾನು ನಿನ್ನೆ ಹೋಗಿದ್ದೆ, ಇವತ್ತು ಜಾನ್ ಮತ್ತು ಮನ್ವಿತಾ ಇವತ್ತು ಹೋಗಿದ್ದಾರೆ. ಹಾಗೆ ಬೆಳಗ್ಗೆ ಸ್ವಲ್ಪ ಜಾಸ್ತಿನೇ ಕೆಲಸ ಆಯಿತು. ಹಾಗೆ ಕೆಲವೆಲ್ಲ ಕೆಲಸ ಮಾಡಿ ಆಯಿತು. ಅದೇ ರೀತಿ ಅಡುಗೆಗೆ ಮಸಾಲವನ್ನೆಲ್ಲ ಗ್ರೈಂಡ್ ಮಾಡಿ ಕೂಡ ಆಯಿತು. ಹಾಗೆ ನೋಡೋಣ ಇವತ್ತಿನ ವಿಡಿಯೋ ಹೇಗೆ ಹೋಗ್ತದೆ ಅಂತೇಳಿ. ನನ್ನ ಚಾನಲ್ಗೆ ಮೊದಲ ಬಾರಿ ಭೇಟಿ ನೀಡಿದ್ದಾದರೆ ಪ್ಲೀಸ್ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿ, ಸಪೋರ್ಟ್ ಮಾಡಿ. ಇವತ್ತಿನ ವಿಡಿಯೋನ ಸ್ಟಾರ್ಟ್ ಮಾಡೋಣ. ಇವಾಗ ಎರಡು ದಿವಸ ಆಯಿತು ತರಕಾರಿ ಕೊಯ್ಯದೆ. ಹಾಗೆ ಇವಾಗ ಸ್ವಲ್ಪ ತರಕಾರಿ ಕೊಯ್ತಾ ಇದ್ದೇನೆ. ನೋಡೋಣ ಇವತ್ತು ಯಾವೆಲ್ಲ ತರಕಾರಿ ತೆಗಿಲಿಕ್ಕೆ ಸಿಗ್ತದೆ ಅಂತೇಳಿ. ಇಲ್ಲಿಗೆ ನಾನು ಅಲಸಂದೆಯನ್ನು ಕೊಯ್ತೇನೆ. ಎರಡು ದಿವಸ ಆಯಿತು ಕೊಯ್ಯದೆ. ಇವಾಗ ಕಡಿಮೆ ಆಗ್ತಾ ಬಂತು, ತುಂಬಾ ಕಡಿಮೆ ಆದದ್ದೇ ತುಂಬ ಕಡಿಮೆ. ಆದರೆ ಇವಾಗ ಇನ್ನೂ ಕಡಿಮೆ ಆಗಿದೆ. ನೋಡೋಣ ಎಷ್ಟು ಸಿಗ್ತದೆ ಅಂತೇಳಿ. ಸಿಕ್ಕಿದಷ್ಟು ಕೊಯ್ಬೇಕಲ್ವಾ. ಹಾಗೆ ಮತ್ತು ಬೆಂಡೆಕಾಯಿ ಇದೆ, ಅದು ಕೂಡ ಹಾಗೆ ಸ್ವಲ್ಪ ಸಿಗ್ಬೋದು, ಅದನ್ನು ಕೂಡ ಕೊಯ್ಬೇಕು. ಇವಾಗ ಮೊದಲಿಗೆ ಅಲಸಂದೆಯನ್ನು ಕೊಯ್ತೇನೆ. ಇವಾಗ ಮೊದಲಿನಷ್ಟು ಉದ್ದಾಗೋದಿಲ್ಲ, ಇವಾಗ ಸ್ವಲ್ಪ ಚಿಕ್ಕದಾಗ್ತಾ ಬಂದಿದೆ. ಇನ್ನೂ ಒಂದು ಎರಡು ಸಾರಿ ತೆಗೀಲಿಕ್ಕೆ ಸಿಗ್ಬೋದು, ಆಮೇಲೆ ಎಲ್ಲ ಖಾಲಿ ಆಗ್ತದೆ. ನೋಡಿ, ಇಷ್ಟು ತರಕಾರಿ ಸಿಕ್ಕಿತ್ತು, ಸ್ವಲ್ಪ ಸ್ವಲ್ಪ ಸಿಕ್ಕಿತ್ತು. ಏಕ ಈಗ ಮುಗೀತಾ ಬಂದಿದೆ. ಹಾಗೆ ಸ್ವಲ್ಪ ಸ್ವಲ್ಪ ಸಿಕ್ಕಿತ್ತು. ಸೋರೆಕಾಯಿ ಸಿಕ್ಕಿದೆ, ಆದರೆ ಅದು ಹಾಳಾಗಿದೆ ಕಾಣ್ತದೆ ನೋಡಿ. ಕಟ್ ಮಾಡಿದಾಗ ಎಷ್ಟು ಸಿಗ್ಬೋದು ಅಂತ ಗೊತ್ತಿಲ್ಲ. ಅದೇ ತರಕಾರಿಯದ್ದು ಅದೇ ಒಂದು ಪ್ರಾಬ್ಲಮ್ ಆಗಲಿಕ್ಕೆ ಸ್ವಲ್ಪ ಆದರೂ ಕೂಡ ಅದಕ್ಕೆ ಹುಳ ಬೀಳೋದು. ಹಾಗೆ ಇವಾಗ ಎಷ್ಟು ತಗೊಂಡು ಬಂದೆ, ಇಷ್ಟೇ ಸಿಕ್ಕಿತ್ತು. ಇನ್ನೂ ಆಗೋದಿಲ್ಲ, ಇನ್ನು ಮುಗೀತಾ ಬಂತು. ತರಕಾರಿಯನ್ನು ಕೊಯ್ದು ವೀಳ್ಯದೆಲೆಯನ್ನೆಲ್ಲ ಕಟ್ಟಿ ಆಯಿತು. ಮತ್ತು ಜಾನ್ ಅವರು ಪೂಜೆಯಿಂದ ಬಂದು ಅದನ್ನು ತಗೊಂಡು ಹೋದರು. ಇವಾಗ ನನಗೆ ಬೆಳಿಗ್ಗೆ ಸ್ವಲ್ಪ ಅವಸರ ಆಯಿತು ನೀರು ದೋಸೆ ಮಾಡಲಿಕ್ಕೆ, ಸ್ವಲ್ಪ ಮಾತ್ರ ಮಾಡಿದ್ದೆ. ಹಾಗೆ ಇನ್ನು ಹಿಟ್ಟು ಸ್ವಲ್ಪ ಉಳಿದಿದೆ, ತುಂಬಾ ಉಳಿದಿದೆ. ಹಾಗೆ ಅದನ್ನು ಇವಾಗ ಬೇಗನೆ ದೋಸೆ ಮಾಡಿ ಫಿನಿಶ್ ಮಾಡ್ತೇನೆ ಆ ಕೆಲಸವನ್ನು. ಮತ್ತು ಚಿಕನ್ ಸಾರಿನೊಂದಿಗೆ ತಿನ್ಬೋದಲ್ವಾ, ಹಾಗಾಗಿ ಇವಾಗ ಇದನ್ನು ಮಾಡಿಡ್ತೇನೆ.
ಇವಾಗ ದೋಸೆ ಮಾಡಿ ನಾನು ಚಿಕನ್ ಸಾರಿಗೆ ರೆಡಿ ಮಾಡ್ತೇನೆ. ಮಸಾಲೆ ಎಲ್ಲ ಗ್ರೈಂಡ್ ಮಾಡಿ ಆಗಿದೆ. ಚಿಕನ್ ತಂದಿದ್ದಾರೆ, ಅದನ್ನು ಇವಾಗ ಕ್ಲೀನ್ ಮಾಡಿ ನೀರುಳ್ಳಿಯನ್ನೆಲ್ಲ ಇವಾಗ ಫ್ರೈ ಮಾಡಿ ಚಿಕನನ್ನು ಬೇಯಿಸ್ತೇನೆ. ಮಸಾಲ ಆಲ್ರೆಡಿ ನಂದು ಗ್ರೈಂಡ್ ಆಗಿ ಆಗಿದೆ, ಹಾಗಾಗಿ ಪದಾರ್ಥ ಬೇಗ ಆಗ್ತದೆ. ಇವಾಗ ದೋಸೆ ಮಾಡಿ ಆದ ಕೂಡಲೇ ಚಿಕನ್ ಸಾರನ್ನು ಮಾಡ್ತೇನೆ. ಹಾಗೆಯೇ ಒಂದು ಪಲ್ಯ ಕೂಡ ಮಾಡಬೇಕು. ನಿನ್ನೆ ನಾನು ನುಗ್ಗೆ ಸೊಪ್ಪನ್ನು ತೆಗೆದು ತಂದಿಟ್ಟಿದ್ದೆ, ಇವಾಗ ಅದರ ಕಡ್ಡಿಯೆಲ್ಲ ಸಪ್ರೇಟ್ ಆಗಿರ್ಬೋದು, ನೋಡಲಿಲ್ಲ ನಾನು. ಹಾಗೆ ಅದರ ಪಲ್ಯವನ್ನು ಕೂಡ ಮಾಡಲಿಕ್ಕಿದೆ. ಹಾಗೆ ಬೇಗ ಬೇಗನೆ ಮಾಡ್ತೇನೆ. ಮತ್ತು ಮಧ್ಯಾಹ್ನ ಒಂದು ಹೌಸ್ ಇನಾಗ್ರೇಷನ್ ಫಂಕ್ಷನಿಗೆ ಹೋಗಲಿಕ್ಕಿದೆ. ಹಾಗೆ ಅದಕ್ಕಿಂತ ಮೊದಲು ಎಲ್ಲ ರೆಡಿ ಮಾಡಿಟ್ಟು ಹೋಗಬೇಕು. ಅತ್ತೆ ಅತ್ತೆ ಮತ್ತು ಮನ್ವಿತ ಇಬ್ಬರು ಇಲ್ಲಿರ್ತಾರೆ, ಅವರಿಗೆ ಆಗಬೇಕಲ್ವ. ಹಾಗಾಗಿ ಬೇಗ ಬೇಗನೆ ಮಾಡಿ ಮತ್ತೆ ಮತ್ತೆ ಮಧ್ಯಾಹ್ನ ಹೊತ್ತು ಗೃಹ ಪ್ರವೇಶಕ್ಕೆ ಹೋಗ್ತೇವೆ. ಜಾನ್ ಮತ್ತು ನಾನು ಹೋಗೋದು ಹತ್ತಿರದಲ್ಲೇ, ಹಾಗಾಗಿ ಏನೂ ಪ್ರಾಬ್ಲಮ್ ಇಲ್ಲ. ಪದಾರ್ಥ ಎಲ್ಲ ಮಾಡಿ ಆಮೇಲೆ ಹೋಗೋದು. ಇವಾಗ ಗಂಟೆ ಹತ್ತು ಕಳೆಯಿತು. ಇನ್ನು ಟೀ ಕೂಡ ಆಗಬೇಕು. ನನಗೆ ಅದು ನೆನಪೇ ಇರಲಿಲ್ಲ. ಚಿಕನ್ ಸಾರು ಮಾಡೋದಕ್ಕಿಂತ ಮೊದಲು ಟೀ ಮಾಡ್ತೇನೆ, ಆಮೇಲೆ ಚಿಕನ್ ಸಾರನ್ನು ಮಾಡ್ತೇನೆ. ಚಿಕನ್ ಸಾರನ್ನು ಇವತ್ತು ನಾನು ಒಲೆಯಲ್ಲಿ ಮಾಡ್ತೇನೆ. ಹಾಗಾಗಿ ಇಲ್ಲೊಮ್ಮೆ ಟೀ ಮಾಡಿ ಕಿಚನ್ ಕಿಚನನ್ನು ಕ್ಲೀನ್ ಮಾಡಿ ಹೊರಗೆ ಒಲೆಯಲ್ಲಿ ಮಾಡಿದರೆ ಮತ್ತೆ ಇಲ್ಲಿ ಬರಬೇಕು ಅಂತಿಲ್ಲ. ಹಾಗಾಗಿ ಟೀ ಮಾಡಿ ಮತ್ತು ನಾನು ಹೊರಗಡೆ ಒಲೆಯಲ್ಲಿ ಎಲ್ಲವನ್ನು ಮಾಡ್ತೇನೆ. ಇಲ್ಲಿ ಚಿಕನಿಗೆ ಈಗ ನೀರುಳ್ಳಿ ಟೊಮೆಟೊವನ್ನೆಲ್ಲ ಫ್ರೈ ಮಾಡ್ತಾ ಇದ್ದೇನೆ. ನಾನು ಚಿಕನನ್ನು ಹಾಕ್ತೇನೆ. ಚಿಕನ್ ಸಾರು ಕೂಡ ಆಯಿತು, ನುಗ್ಗೆ ಸೊಪ್ಪಿನ ಪಲ್ಯ ಕೂಡ ಆಯಿತು. ಇನ್ನು ನಾನು ಗೃಹ ಪ್ರವೇಶಕ್ಕೆ ಹೋಗಲಿಕ್ಕೆ ಹೊರಡ್ತೇನೆ. ಹೋಗಿ ಬಂದ ಮೇಲೆ ಇವತ್ತಿನ ವಿಡಿಯೋನ ಕಂಟಿನ್ಯೂ ಮಾಡ್ತೇನೆ. ನೋಡಿ, ಇವಾಗ ನಾವು ಅರ್ಧ ದಾರಿ ತನಕ ಗಾಡಿಯಲ್ಲಿ ಬಂದು ಇವಾಗ ನಡ್ಕೊಂಡು ಹೋಗ್ತಾ ಇದ್ದೇವೆ. ಎಲ್ಲ ಕಡೆ ತೋಟ, ಮರ, ಗಿಡ ಎಲ್ಲ ಕಾಣಿಸ್ತಾ ಇದೆ. ಜಾನ್ ಎದುರು ಹೋಗ್ತಾ ಇದ್ದಾರೆ. ಇವಾಗ ನಾನು ಎದುರು ಬಂದೆ, ಜಾನ್ ಅವರು ಹಿಂದೆ ಇದ್ದಾರೆ. ನೋಡಿ, ಎಲ್ಲ ಕಡೆ ಹೇಗೆ ಕಾಣ್ತಾ ಇದೆ ನೋಡಿ. ಇದೆಲ್ಲ ತಾಳೆ ಮರ. ನೋಡಿ ಯಾವ ಥರದ ದಾರಿಯೆಲ್ಲ ಇದೆ ನೋಡಿ, ಎಷ್ಟು ಕಷ್ಟ ನೋಡಿ ನಡ್ಕೊಂಡು ಹೋಗಲಿಕ್ಕೆ. ಮಡ್ ರೋಡ್ ಇದೆ, ಆದರೆ ಅದು ಒಂದು ಸುತ್ತಾಗಿ ಬರಬೇಕು ಆ ಮನೆಗೆ ಹೋಗಬೇಕಿದ್ರೆ. ಹಾಗಾಗಿ ನಾವು ಈ ಥರ ನಡ್ಕೊಂಡು ಹೋಗ್ತಾ ಇದ್ದೇವೆ. ಎದುರುಗಡೆಯಿಂದ ಕೆಲವರು ಹೋಗ್ತಾ ಇದ್ದಾರೆ. ಇದು ಶಾರ್ಟ್ ಕಟ್ ದಾರಿ.
ಪ್ರವೇಶಕ್ಕೆ ಹೋಗಿ ರೆಸ್ಟ್ ಎಲ್ಲ ಮಾಡಿ ಇವಾಗ ಹೊರಗಡೆ ಬಂದಿದ್ದೇನೆ. ಹಾಗೆ ಬರುವಾಗ ಒಂದು ನೆನಪಾಯಿತು, ನಮ್ಮ ನೇಬರ್ ಮನೆಯವರು ಒಂದು ಹಲಸಿನ ಕಾಯಿ ಕೊಟ್ಟಿದ್ದರು, ಇವಾಗ ಹಣ್ಣಾಗಿದೆ ನೋಡಿ. ಈ ವರ್ಷದ ಮೊದ್ ಮೊದಲ ಹಣ್ಣು. ಇದನ್ನು ಇವಾಗ ಕಟ್ ಮಾಡ್ತೇನೆ, ಹೇಗೆ ಹೇಗಿದೆ ಅಂತ ನೋಡಬೇಕು. ಆಸೆ ಹಾಕಬೇಡಿ ಯಾರು ಕೂಡ, ನಾವು ತಿಂತೇವೆ ಇವಾಗ. ಮೊದಲಿಗೆ ನಾನು ತಿಂತೇನೆ, ಆಮೇಲೆ ಉಳಿದವರಿಗೆಲ್ಲರಿಗೂ. ಹ್ಞೂ, ತುಂಬ ಸ್ವೀಟಾಗಿದೆ. ತಗೊಳ್ಳಿ ನಿಮಗೆ.
ನನಗೆ.
ಇದು ಚೆನ್ನಾಗಿ ಬೆಳೀಲಿಲ್ಲ, ಇನ್ನೂ ಕೂಡ ಬೆಳಿಬೇಕಿತ್ತು, ಆದರೂ ಪರವಾಗಿಲ್ಲ. ಇವಾಗ ಫಸ್ಟ್ ಟೈಮ್ ಅಲ್ವಾ, ತಿನ್ಲಿಕ್ಕಾಗ್ತದೆ, ಮತ್ತೆ ಮತ್ತೆ ಯಾರಿಗೂ ಬೇಡ.
ತಗೊಳ್ಳ.
ಹಲಸಿನ ಹಣ್ಣು ಕಟ್ ಮಾಡಿ ತಿಂದಾಯಿತು. ಹಲಸಿನ ಸೊಳ್ಳೆ ಚೆನ್ನಾಗಿರಲಿಲ್ಲ, ಆದರೆ ಪರವಾಗಿಲ್ಲ, ಇವಾಗ ಫಸ್ಟ್ ಅಲ್ವಾ, ತಿನ್ಲಿಕ್ಕಾಗ್ತಿತ್ತು, ಹಾಗೆ ಅದನ್ನು ತಿಂದಾಯಿತು. ಇವಾಗ ಕಾಳುಮೆಣಸಿನ ಸಮಯ, ಕಾಳುಮೆಣಸು ಹಣ್ಣಾಗುವ ಸಮಯ. ಹಾಗೆ ನಮ್ಮ ಮರದಲ್ಲಿ ಕೆಲವು ಅಲ್ಲಲ್ಲಿ ಸ್ವಲ್ಪ ಸ್ವಲ್ಪ ಆಗಿದೆ, ಹಾಗೆ ಅದನ್ನು ಇವಾಗ ಕೊಯ್ತಾ ಇದ್ದೇವೆ. ಜಾನ್ ಅವರು ಆ ಕಡೆ ಮರದಲ್ಲಿ ಕೊಯ್ತಾ ಇದ್ದಾರೆ, ನಾನು ಕೆಳಗಡೆ ಇರೋದು ಕೊಯ್ತೇನೆ. ನಂದು ಸೆಲ್ಫಿ ಸ್ಟಿಕ್ ಕಟ್ಟಾಯಿತು ನೋಡಿ, ತುಂಬಾ ಬೇಜಾರಾಯಿತು. ಇಷ್ಟು ಸ್ಟ್ರಾಂಗ್ ಆಗಿ ಸ್ಟ್ರಾಂಗ್ ಆಗಿರೋದನ್ನು ತಗೊಂಡದ್ದು, ಆದರೂ ಕೂಡ ಕಟ್ಟಾಯಿತು. ನನಗೆ ಕಿಚನಲ್ಲೆಲ್ಲ ತುಂಬಾ ಯೂಸ್ ಆಗ್ತಿತ್ತು. ಶೇ ಈಗ ಇನ್ನೇನು ಮಾಡೋದು, ಇನ್ನೊಂದು ಯಾರು ತಗೊಳ್ಳೋದು? ಹಳೆಯದ್ದು ನೋಡಬೇಕು, ಹಳೆಯದ್ದಿದೆ, ಇದನ್ನು ತೆಗೆದು ಇವಾಗಿಂದಕ್ಕೆ ಹಾಕ್ಲಿಕ್ಕಾಗ್ತದೆ ನೋಡಬೇಕು. ಜಾನ್ ಅವರ ಹತ್ರ ಕೇಳಬೇಕು. ಈಗ ಜಾನ್ ನನಗೆ ಬೈತಾರೆ. ಅಂದರೆ ಆವಾಗ ಕಿಚನಲ್ಲಿ ಬಿತ್ತು ಸ್ಲ್ಯಾಬಲ್ಲಿ, ಅವಾಗ ಏನಾಗಿರಲಿಲ್ಲ. ಇವಾಗ ಒಳಗಡೆ ಹೋಗಿ ಶೂಟ್ ಮಾಡಿ ಬರುವಾಗ ಸ್ವಲ್ಪ ಲೂಸ್ ಲೂಸ್ ಆದಾಗೆ ಆಯಿತು, ನೋಡುವಾಗ ಅದು ಕಟ್ಟಾಗಿದೆ.
ನೋಡಿ, ಈ ಪಾರ್ಟಲ್ಲಿ ಕಟ್ಟಾಗಿದೆ. ಶೇ, ಇಷ್ಟು ಇಷ್ಟು ಒಳ್ಳೆಯ ಸೆಲ್ಫಿ ಸ್ಟಿಕ್ ಕೂಡ ಕಟ್ಟಾಯಿತು ಅಂತೇಳಿ ನನಗೆ ಬೇಸರ ಆಗ್ತಾ ಇದೆ. ಇನ್ನು ದೊಡ್ಡ ಟ್ರೈಫಾಡನ್ನೇ ಯೂಸ್ ಮಾಡಬೇಕಾ ಅಂತೇಳಿ. ಆದರೆ ದೊಡ್ಡ ಟ್ರೈಫಾಡ್ ಇದೆ, ಅದನ್ನು ಕಿಚನಲ್ಲೆಲ್ಲ ಇಡಲಿಕ್ಕೆ ಆಗೋದಿಲ್ಲ, ತುಂಬಾ ದೊಡ್ಡದಿದೆ. ಫೋಟೋಗ್ರಾಫರ್ಸ್ ಎಲ್ಲ ಇಡ್ತಾರಲ್ವ, ಆ ಥರದ್ದಿದೆ. ಅದನ್ನು ಕಿಚನಲ್ಲಿ ಹೇಗೆ ಇಡೋದು? ಅದಾದರೆ ಈಸಿ ಆಗ್ತಿತ್ತು, ಎಲ್ಲಿ ಬೇಕಾದರೂ ಕೈಯಲ್ಲಿ ಕೊಂಡೋಗ್ಲಿಕ್ಕೆ ಆಗ್ತದೆ. ಅದೇ ರೀತಿ ಇಡಲಿಕ್ಕೆ ಸ್ಟ್ಯಾಂಡ್ ಕೂಡ ಎಲ್ಲ ಇತ್ತಲ್ಲ. ಈಗ ಬೇಜಾರಾಗ್ತದೆ ನನಗೆ, ಹೋಯ್ತಲ್ಲ ಅಂತೇಳಿ. ಇದು ನಂದು ಹಳೆಯದು, ಫಸ್ಟಿಗೆ ತೊಗೊಂಡದ್ದು. ಇದು ತುಂಬ ಸಮಯ ಬಂತು ಮತ್ತು ಇದು ಕೂಡ ಹಾಗೆ ಹಾಳಾಯಿತು. ಹಾಗೆ ನಾನು ಇನ್ನೊಂದು ಹೊಸತ್ತು ತೊಗೊಂಡದ್ದು. ಇದು ಏನು ಆಗಲಿಕ್ಕಿಲ್ಲ ಅಂತ ಅಂದ್ಕೊಂಡಿದ್ದೆ, ಅಷ್ಟು ನಾನು ಸ್ವಲ್ಪ ಕೇರ್ ಮಾಡ್ತಿದ್ದೆ ಹಾಳಾಗಬಾರ್ದು ಅಂತೇಳಿ. ಇವತ್ತು ಕಿಚನಲ್ಲಿ ಸಡನ್ನಾಗಿ ಬಿತ್ತು, ಹೇಗೆ ಬಿತ್ತು ಅಂತ ಗೊತ್ತಿಲ್ಲ. ಸ್ವಲ್ಪ ಜೋರು ಗಾಳಿ ಕೂಡ ಕಿಟಕಿಯಿಂದ ಬೀಸ್ತಿತ್ತು, ಇಟ್ಟಲ್ಲಿ ಕೆಳಗೆ ಬಿತ್ತು. ಆದರೆ ಆಮೇಲೆ ಎಷ್ಟೋ ತನಕ ನಾನು ಯೂಸ್ ಮಾಡಿದೆ ನೋಡಿ, ಸಂಜೆ ನಾಲ್ಕು ಗಂಟೆ ಆಗ್ತಾ ಬಂತು. ನಾಲ್ಕು ಗಂಟೆ ತನಕ ಯೂಸ್ ಮಾಡಿದರೆ ಏನಾಗಲಿಲ್ಲ. ಸಡನ್ನಾಗಿ ಸ್ವಲ್ಪ ಇಲ್ಲಿ ಟೈಟ್ ಮಾಡೋಣ ಅಂತೇಳಿ ಹೋಗುವಾಗ ಕಟ್ಟಾಯಿತು. ಏನು ಮಾಡೋದು, ಬೇಜಾರಾಗ್ತಿದೆ. ನೋಡೋಣ, ಇವಾಗ ಜಾನ್ ಹತ್ರ ಹೇಳ್ತೇನೆ ಸರಿ ಮಾಡಿ ಕೊಡಲಿಕ್ಕೆ, ಬೈತಾರೆ ಅವ್ರು ಹೇಳಿದರೆ. ತುಂಬಾ ಸ್ಟ್ರಾಂಗ್ ಇದೆ ನೋಡಿ, ನೈನ್ ಹಂಡ್ರೆಡ್ ಕೊಟ್ಟಿದ್ದೆ ನಾನು ಇದಕ್ಕೆ. ಏನು ಮಾಡಲಿಕ್ಕೆ ಆಗೋದಿಲ್ಲ ಇನ್ನು, ಹಾಳಾಯ್ತಲ್ಲ ಅಂತೇಳಿ ಸ್ವಲ್ಪ ಟೆನ್ಷನ್ ಮಾಡಬೇಕಷ್ಟೇ, ಮತ್ತೇನು ಮಾಡಲಿಕ್ಕಾಗೋದಿಲ್ಲ. ನೋಡೋಣ. ಮತ್ತು ಜಾನ್ ಅವರು ಇವಾಗ ಕಾಳು ಮೆಣಸು ಕೊಯ್ತಾ ಇದ್ದಾರೆ, ಮತ್ತೆ ಬಂದ ಮೇಲೆ ಹೇಳ್ತೇನೆ. ನೋಡಿ, ಸೆಲ್ಫಿ ಸ್ಟಿಕ್ ಸರಿ ಆಯಿತು. ಓಲ್ಡು ಸೆಲ್ಫಿ ಸ್ಟಿಕ್ ಇದ್ದು ಈ ಪಾರ್ಟ್ ತೆಗೆದು ಇಲ್ಲಿ ಹಾಕಿಕೊಟ್ರು ನೋಡಿ, ಇವಾಗ ಖುಷಿ ಆಯಿತು. ಇವಾಗ ಸಾಯಂಕಾಲ ಹಾಲೆಲ್ಲ ಕರೆದಾಯಿತು. ಹಾಗೆ ಇನ್ನು ಟೀ ಮಾಡಬೇಕು. ಟೀಗೆ ಚರ್ಮುರಿ ಮಾಡೋಣ ಅಂತೇಳಿ ಮೊನ್ನೆ ನಾನು ಮಂಡಕ್ಕಿ ತಂದಿಟ್ಟಿದ್ದೆ, ತುಂಬ ದಿವಸ ಆಯಿತು, ಆದರೆ ಮಾಡಲಿಕ್ಕೆ ಟೈಮ್ ಸಿಗಲಿಲ್ಲ. ಇವತ್ತು ಮನ್ವಿತ ಆಗದಿಂದ ಹೇಳ್ತಾ ಇದ್ದೆ ಮಾಡಿ ಮಾಡಿ ಅಂತೇಳಿ. ಹಾಗೆ ಇವಾಗ ಹಾಲು ಕರೆದು ಬಂದಾದ್ಮೇಲೆ ಇದನ್ನು ಮಾಡ್ತಾ ಇದ್ದೇನೆ. ನೋಡೋಣ ವಿತಾ ಚರ್ಮುರಿ ಹೇಗೆ ಬರ್ತದೆ ಅಂತೇಳಿ. ಎಲ್ಲವನ್ನು ರೆಡಿ ಮಾಡಿದ್ದೇನೆ. ಇವಾಗ ಸ್ವಲ್ಪ ನೆಲಗಡಲೆಯನ್ನು ಹಾಕೋಣ ಅಂತೇಳಿ. ಹಸಿ ನೆಲಗಡಲೆ ಇತ್ತು, ಅದನ್ನು ಇವಾಗ ಫ್ರೈ ಮಾಡ್ತಾ ಇದ್ದೇನೆ. ನೋಡೋಣ ಹೇಗೆ ಬರ್ತದೆ ಅಂತೇಳಿ. ಹಾಗೆ ಇವಾಗ ಎಲ್ಲವನ್ನು ಮಿಕ್ಸ್ ಮಾಡಿ ಇಟ್ಟಾದ್ಮೇಲೆ ಚಹಾ ಮಾಡ್ತೇನೆ. ಚಹಾ ಮಾಡಿ ಆದಮೇಲೆ ಅದಕ್ಕೆ ಮಂಡಕ್ಕಿಯನ್ನು ಮಿಕ್ಸ್ ಮಾಡಿ ಮತ್ತೆ ನಾವು ಚಹಾ ಕುಡಿತೇವೆ. ಕರೆಕ್ಟಾಗಿ ಬಂದರೆ ನಾಳೆಯ ನನ್ನ ಚಾನಲಲ್ಲಿ ಶಾರ್ಟ್ ವಿಡಿಯೋ ಬರ್ಬೋದು. ನೋಡಿ, ಮಸಾಲವನ್ನೆಲ್ಲ ಮಿಕ್ಸ್ ಮಾಡಿ ಆಯಿತು. ಎಲ್ಲವನ್ನು ಹಾಕಿ, ಟೊಮೆಟೊ, ನೀರುಳ್ಳಿ, ಕ್ಯಾರೆಟ್ ಅದೆಲ್ಲ ಹಾಕಿ, ಉಪ್ಪು ಅದೆಲ್ಲ ಹಾಕಿ ಇವಾಗ ಮಿಕ್ಸ್ ಮಾಡಿ ಆಯಿತು. ಇನ್ನು ಟೀ ಮಾಡ್ತೇನೆ. ಟೀ ಮಾಡಿ ಆದಮೇಲೆ ಮಂಡಕ್ಕಿಯನ್ನು ಮಿಕ್ಸ್ ಮಾಡ್ತೇನೆ. ಇವಾಗಲೇ ಮಿಕ್ಸ್ ಮಾಡಿ ಇಟ್ಟರೆ ಅದು ಸಾಫ್ಟ್ ಆಗ್ತದೆ. ಸಾಫ್ಟ್ ಆಗಬಾರ್ದು, ಫ್ರೆಶ್ ಆಗಿರಬೇಕು, ಕರುಕುರು ಆಗಬೇಕು. ಹಾಗಾಗಿ ಆ ಥರ ಮಾಡಲಿಕ್ಕೆ ಇವಾಗ ಹಾಕೋದಿಲ್ಲ ಮಂಡಕ್ಕಿಯನ್ನು. ಟೀ ಮಾಡಿ ಆದಮೇಲೆ ಮತ್ತೆ ತಿನ್ನಲಿಕ್ಕಾಗುವಾಗ ಹಾಕಿ ರೆಡಿ. ಇವಾಗ ಇಲ್ಲಿ ಟೀ ಕೂಡ ರೆಡಿ ಆಗ್ತಾ ಇದೆ. ಇನ್ನು ನಾನು ಇದಕ್ಕೆ ಹಾಲನ್ನು ಹಾಕಿ ಟೀಯನ್ನು ರೆಡಿ ಮಾಡಿ ಕೊಡ್ತೇನೆ ಅಷ್ಟೊತ್ತಿಗೆ. ಇವಾಗ ಟೀ ಇವಾಗ ಟೀ ಮಾಡಿ ಆಯಿತು, ಮಸಾಲೆ ಕೂಡ ಮಿಕ್ಸ್ ಆಯಿತು. ಹಾಗೆಯೇ ಇವಾಗ ಚರ್ಮುರಿಯನ್ನು ಓಪನ್ ಮಾಡಿ ಅದಕ್ಕೆ ಹಾಕಿ ಮಿಕ್ಸ್ ಮಾಡ್ತೇನೆ.
ನೋಡಿ, ವಿತಾ ಚರ್ಮುರಿ ರೆಡಿ ಆಯಿತು. ಹೇಗೆ ಬಂದಿದೆ ಗೊತ್ತಿಲ್ಲ, ಟೇಸ್ಟ್ ಮಾಡಿ ಹೇಳ್ತೇನೆ. ನೋಡಿ, ಚರ್ಮುರಿ ರೆಡಿ ಆಯಿತು. ಮೊದಲಿಗೆ ನಾನು ಟೇಸ್ಟ್ ನೋಡಿ ಹೇಳ್ತೇನೆ ಹೇಗೆ ಬಂದಿದೆ ಅಂತೇಳಿ. ಹ್ಞೂ ಪರವಾಗಿಲ್ಲ, ಟೇಸ್ಟ್ ಬಂದಿದೆ. ನಾಳೆ ಶಾರ್ಟ್ ವಿಡಿಯೋ ಮಾಡಿ ಹಾಕ್ತೇನೆ. ಹಾಗೆ ಇವಾಗ ಬೇಗನೆ ಎಲ್ಲರಿಗೂ ಸರ್ವ್ ಮಾಡ್ತೇನೆ. ಹಾಗೆಯೇ ಇವತ್ತಿನ ಒಂದು ಸಿಂಪಲ್ ಬ್ಲಾಗನ್ನು ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೇನೆ. ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಅದೇ ರೀತಿ ಸಪೋರ್ಟ್ ಮಾಡಿ. ಇನ್ನೊಂದು ವಿಡಿಯೋದೊಂದಿಗೆ ನಾಳೆ ಸಿಗ್ತೇನೆ. ಅಲ್ಲಿ ತನಕ ಬಾಯ್.